ಒಬ್ಬ ಶ್ರೀಮಂತ ತನ್ನ ಮಗನಿಗೆ ಸಾಯೋ ಕಾಲದಲ್ಲಿ ಹೇಳ್ತಾನೆ, ಅಪ್ಪ ನನಗೇನು ಬಿಟ್ಟಿದ್ಯಾ ಅಂತ ಅವ್ನು ಹೇಳ್ತಾನಂತೆ. ಗ್ಯಾರೇಜ್ ತೆಗಿ ಅಂತಾನಂತೆ. ತೆಗಿತಾನೆ, ಒಂದು ಹಳೇದು ಕಾರ್ ಇರುತ್ತೆ, ಅದೊಂದೇ ಗುರು ನನ್ನ ಆಸ್ತಿ ಅಂತಾನೆ. ಎಷ್ಟಿದ್ರು ಬೆಲೆ ಅಂತಾನಂತೆ. ಹೋಗೊಂದು ಕೆಲಸ ಮಾಡು, ಒಬ್ಬ ಅವನ್ನ ಗುಜ್ರಿ ಅವ್ನು ಕರ್ಕೊಂಬಂದ್ಬಿಡು, ನೋಡೋಣ ಎಷ್ಟು ತೂಕಕ್ಕೆ ಹಾಕ್ಬೋದು ನೋಡೋಣ ಅಂತ. ಅವ್ನು ಗುಜ್ರಿ ಅವ್ನು ಕರ್ಕೊಂಬಂತಂತೆ. ಸರ್ ಎಲ್ಲ ತೂಕಕ್ಕೆ ಹಾಕೋರು ಒಂದು 5,000 ರೂಪಾಯಿ ಅಂತಾನಂತೆ. ಈಗ ಎಷ್ಟೇನ ಹಂಗಾರೆ ನನ್ಗೆ ಆಸ್ತಿ ಅಂತಂತೆ. ಕಳಿಸ್ಬಿಡು, ಸೆಕೆಂಡ್ ಹ್ಯಾಂಡ್ ಕಾರು ರೀಸೆಲ್ಲರ್ನ ಕರ್ಕೊಂಬ ನೋಡೋಣ ಅಂತ.
ಸರಿ,
ಅವನು ಸರ್ ಎಲ್ಲ ಸೇರೋರು ಒಂದು 20,000 ಕೊಡ್ತೀನಿ ಸರ್ ಅಷ್ಟೇ, ನನಗೆ ತುಂಬ ಖರ್ಚಿದೆ ಅಂತನಂತೆ.
15,000 ಜಾಸ್ತಿ ಆಯ್ತು,
ಜಾಸ್ತಿ ಆಯಿತು, ಇಷ್ಟೇನಾ ಇದು ವ್ಯಾಲ್ಯೂ ಅಂತಂತೆ. ಒಂದು ಕೆಲಸ ಮಾಡು, ಆ್ಯಂಟಿಕ್ ವ್ಯಾಲ್ಯೂ ಆ್ಯಂಟಿಕ್ ಮಾರ್ಕೆಟಿಂಗ್ ಕರ್ಕೊಂಬ ಅಂತನಂತೆ. ಅವ್ನು ನೋಡ್ಬಿಟ್ಟಣ, ನನ್ನ ಆಸ್ತಿ ಎಲ್ಲ ಕೊಡ್ತೀನಿ, ಕಾರ್ ನನ್ಗೆ ಕೊಡು ಅಂತ.
ಕಾರ್ ಕೊಡು ಅಂತ.
That is the real value of the car. If you want to know your real value, come to Bengaluru.